ಲೈವ್ ಹೋಗಿ ನೀವು ಮಾತಾಡ ಸ್ವಲ್ಪ. ಎಸ್, ನಮಸ್ಕಾರ ವೀಕ್ಷಕರೇ, ಸಹಕಾರ ಕಲಿಕೆ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ನಾನು ರಾಜು ಕೊರ್ಲಾಳಿ. ಈಗಾಗಲೇ ನೀವು ಗಮನಿಸಿದ್ದೀರಿ, ಇವತ್ತು ಮತ್ತೊಂದು ಹೊಸ ತಿದ್ದುಪಡಿ ಆದೇಶ ಬಂದಿರುವಂಥದ್ದು ನಮ್ಮ ಶಿಕ್ಷಣ ಇಲಾಖೆಯಿಂದ. ವಾಯ್ಸ್ ಕೇಳ್ತಾ ಇದೆ ಅಲ್ವಾ? ಕೇಳ್ತಾ ಇದ್ದರೆ ಎಸ್ ಸರ್ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಹಾಕ್ಬೇಕು ತಾವು. ಸೊ ಇವತ್ತು ಹೊಸ ತಿದ್ದುಪಡಿ ಆದೇಶ ಬಂದಿದೆ. ಹಾಗಿದ್ರೆ ಈ ತಿದ್ದುಪಡಿ ಆದೇಶವನ್ನು ಕೆಲವೊಬ್ಬರು ಕನ್ಫ್ಯೂಸ್ ಆಗಿದ್ದೀರಿ, ಇದೇನು ಮತ್ತು ಹಳೆಯದೇ ಬಂತ ಅಂದರೆ, ಹಳೆಯದೇ ಒಂದು ಏನು ಸಿ ಅಂಡ್ ಆರ್ ರೂಲ್ ಇತ್ತು. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ನೋಟಿಫಿಕೇಷನ್ ಆದಾಗ, ನಾವು ಜಿ ಪಿ ಟಿ ಆದಾಗ ಏನು ನೋಟಿಫಿಕೇಷನ್ ಇತ್ತು, ಆ ನೋಟಿಫಿಕೇಷನ್ನೇ ಮತ್ತೆ ಇವಾಗ ಜಾರಿ ಆಯಿತಾ ಅಂತ ಕೆಲವೊಬ್ಬರಲ್ಲಿ ಗೊಂದಲ ಉಂಟಾಗಿದೆ. ಸೊ ಆ ಗೊಂದಲವನ್ನು ಬಗೆಹರಿಸೋಕ್ಕಾಗಿಯೇ ಇವತ್ತಿನ ಒಂದು ಈ ಒಂದು ವಿಡಿಯೋನ ನಾನು ಆದಷ್ಟು ಬೇಗ ತಿಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಂದಿರುವಂಥದ್ದು. ಸೊ ಇದು ನೀವು ಇಲ್ಲಿ ಡೇಟ್ ಗಮನಿಸ್ಬೋದು, ದಿನಾಂಕ ಇಪ್ಪತ್ತೆರಡನೇ ತಾರೀಕಿಗೆ ಬಂದಿರುವಂಥದ್ದು ಇದು. ಅಂದರೆ ಇವತ್ತಿನ ದಿನ ಇದು ಇಪ್ಪತ್ತೊಂದರಂದು ಹೊರಡಿಸಿರ್ತಕ್ಕಂಥ ಒಂದು ಆದೇಶ ಏನಿತ್ತು ಅದನ್ನು ಸ್ವಲ್ಪ ತಿದ್ದುಪಡಿ ಮಾಡ್ಕೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಹೇಳಿದ್ದಾರೆ. ಹಾಗಿದ್ರೆ ಯಾವೆಲ್ಲ ಅಂಶಗಳನ್ನು ತಿದ್ದುಪಡಿ ಮಾಡ್ಕೋಬೇಕು ಅಂತಕ್ಕಂಥದ್ದು ಈಗ ಭಾಳ ಮುಖ್ಯ ಆಗ್ತದೆ. ಹಾಗಾಗಿ ಇಲ್ಲಿ ನೀವು ಗಮನಿಸಿ, ಇದನ್ನೊಂದು ಸ್ವಲ್ಪ ಹೇಳ್ತೀನಿ ನಾನು. ಕರ್ನಾಟಕ ಶಿಕ್ಷಣ ಇಲಾಖೆ ಸೇವೆಗಳಾಗಿರ್ತಕ್ಕಂಥ ಸಾರ್ವಜನಿಕ ಶಿಕ್ಷಣ ಇಲಾಖೆ ಈ ನೇಮಕಾತಿ ಏನಿದೆ, ಇದು ತಿದ್ದುಪಡಿ ನಿಯಮ ಎರಡು ಸಾವಿರದ ಇಪ್ಪತ್ತಾರು ಮಾಡಿತ್ತಲ್ಲ ನಿನ್ನೆ, ಆ ಸರ್ಕಾರದ ಅಧಿಸೂಚನೆ ಸಂಖ್ಯೆ ನಿನ್ನೆದಿದೆ, ಇದು ಗಮನಿಸ್ಬೋದು ನೀವು. ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಇಪ್ಪತ್ತೊಂದು ಒಂದು ಇಪ್ಪತ್ತಾರರಂದು ಹೊರಡಿಸಿದ್ದು, ದಿನಾಂಕ ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕರ್ನಾಟಕದ ವಿಶೇಷ ರಾಜ್ಯ ಪತ್ರಿಕೆಯ ಭಾಗ ನಾಲ್ಕರಲ್ಲಿ ಪ್ರಕಟವಾಗಿರ್ತಕ್ಕಂಥ ಈ ನಿಯಮಗಳು ಅಂತ ಹೇಳ್ತಾರೆ ಅವರು. ಯಾವ ಅಂದರೆ ಇಲ್ಲಿ ಒಂದು ಕೆಲವೊಂದು ನಿಯಮಗಳನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ಆ ನಿಯಮಗಳು ಉಪಖಂಡ ಒಂದು ಎ ಏನಿದೆ ಅಲ್ಲ, ಈ ಖಂಡ ಒಂದರಲ್ಲಿ ಅವರು ಉಪಖಂಡ ಒಂದು ಅಂತಕ್ಕಂಥದ್ದನ್ನು ನಿನ್ನೆ ನಾನು ಹೇಳ್ಬೇಕಾದ್ರೆ ಹೇಳಿದ್ದೆ. ನಾವು ಎರಡು ಸಾವಿರದ ಹದಿನೇಳು, ಎರಡು ಸಾವಿರದ ಹತ್ತೊಂಬತ್ತು ಈ ಎರಡು ಜಿ ಪಿ ಟಿ ಏನಿತ್ತಲ್ಲ, ಇದರ ಸಿ ಅಂಡ್ ಆರ್ ರೂಲು ಬೇರಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಾವು ಬರೆದ್ವಲ್ಲ, ಇದ್ರ ಸಿ ಅಂಡ್ ಆರ್ ರೂಲೇ ಬೇರಿದೆ. ಅದಕ್ಕಾಗಿ ನಿನ್ನೆ ನಾನು ಹೇಳುವಾಗ ಈ ವಿಷಯವನ್ನು ನಿಮಗೆ ಪ್ರಸ್ತಾಪ ಮಾಡಿದ್ದೆ ನಮ್ಮ ನಿನ್ನಿನ ವಿಡಿಯೋದಲ್ಲಿ. ಅವರು ಒಂದು ಸ್ವಲ್ಪ ತಪ್ಪು ಮಾಡಿದ್ರಲ್ಲಿ ಏನಂದರೆ, ನಮ್ಮ ಜಿ ಪಿ ಟಿ ಆಗಿರ್ತಕ್ಕಂಥ ಇದರಲ್ಲಿ ಇದನ್ನು ಒಂದು ಸ್ವಲ್ಪ ತಪ್ಪು ಕೊಟ್ಟಿದ್ರು. ಈ ಮೂವತ್ತೈದನ್ನು ಐವತ್ತು ಮಾಡ್ಕೊಳ್ಳಿ ಅಂತ ಹೇಳ್ಯಾರ. ಅದರ ಅರ್ಥ ನಾನು ನಿನ್ನೆದನ್ನು ತೋರಿಸಿ ನಿಮಗೆ ಇವತ್ತಿನ ಒಂದು ತಿದ್ದುಪಡಿ ಬಗ್ಗೆ ಹೇಳ್ತೀನಿ. ಒಂದೇ ಇಲ್ಲಿ ನೋಡ್ತಿರ್ಬೋದು ನೀವು ಕೆಳಗಡೆ. ಸೊ ಇದು ನಿನ್ನೆದ್ದು. ನಿನ್ನೆ ಏನು ಬಂದಿತ್ತು, ಆರರಿಂದ ಎಂಟನೇ ತರಗತಿಯ ಒಂದು ಶಿಕ್ಷಕರಾಗಬೇಕು ಅಂದರೆ ಏನಂತ ಗಮನಿಸಿ ಅಂತ ಹೇಳಿದ್ರಂದ್ರೆ ಅವರು, ಒಂದೇ ನಿಮಿಷ ಇಲ್ಲಿ ಹೇಳ್ತೀನಿ ನಾನು. ಎಸ್, ಇಲ್ಲಿ ಮೂವತ್ತೈದರ ಬದಲಿಗೆ ಎಪ್ಪತ್ತು ಎಂದು ಪರಿಗಣಿಸಿ ಅಂತ ಹೇಳಿದರು. ಇಲ್ಲಿ ಮೂವತ್ತೈದನ್ನು ಎಪ್ಪತ್ತಂತ ಪರಿಗಣಿಸಿ ಅಂತ ಏನು ಹೇಳಿದ್ರಲ್ಲ, ಇದು ಆಲ್ರೆಡಿ ಈಗಾಗಲೇ ತಿದ್ದುಪಡಿ ಆಗಿಬಿಟ್ಟಿತ್ತದು. ಏನಂದರೆ ಇದು ಐವತ್ತಾಗಿತ್ತಿದು. ನಾನು ಹೇಳ್ದೆ ನಿಮಗೆ ನಿನ್ನೆ ಏನಂತ, ಆ್ಯಕ್ಚುಲಿ ಇದು ಸ್ವಲ್ಪ ಬದಲಾಗಬೇಕಾಗಿತ್ತು, ಅದು ಬದಲಾಗಿಲ್ಲ ಅನ್ನುವಂಥದ್ದು ಅಲ್ವಾ. ಇಲ್ಲಿದೆ ನೋಡಿ, ಇದು ಹಳೇದಿದು ಸಿ ಅಂಡ್ ಆರ್ ರೂಲು. ಅವರು ಏನು ಮಾಡ್ಯಾರೆ, ಇದು ಎರಡು ಸಾವಿರದ ಹದಿನೇಳು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ನೇಮಕಾತಿ ಸಿ ಅಂಡ್ ಆರ್ ರೂಲಲ್ಲಿ ಸಿ ಇ ಟಿನ ಅವರು ಮೂವತ್ತೈದು ಪರ್ಸೆಂಟ್ ಮಾಡಿದರು, ಟಿ ಇ ಟಿನ ಹದಿನೈದು ಇತ್ತು, ಇದು ಡಿಗ್ರಿ ಮತ್ತು ಬಿ ಎಡ್ ಈ ರೀತಿ ಜಿ ಪಿ ಟಿ ಇತ್ತು ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಹದಿನೇಳರಲ್ಲಿ. ಹಾಗಿದ್ರೆ ಇದನ್ನು ಯಥಾ ರೀತಿಯಾಗಿ ಈ ರೀತಿ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳಿದರು. ಬದಲಾಗಿ ಇದು ತಪ್ಪಾಗ್ತದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಸಿ ಅಂಡ್ ಆರ್ ಏನಾಗಿತ್ತು, ಇದು ಚೇಂಜ್ ಆಗಿತ್ತು. ಯಾವ ರೀತಿ ಅಂದರೆ ಇದು ಐವತ್ತಾಗಿತ್ತು. ಯಾವುದು C E T C E T ಐವತ್ತಾಗಿತ್ತು, T E T ಏನಿದೆ ಅಲ್ಲ ಇದು ಇಪ್ಪತ್ತಾಗಿತ್ತು. ನಾವು ಬಿ ಎ ಅಥವಾ ಡಿಗ್ರಿಯನ್ನು ನೋಡ್ತೀವಿ, ಅದು ಕೇವಲ ಇಪ್ಪತ್ತಾಗಿತ್ತು. ಮತ್ತು ಬಿ ಎಡ್ ಏನು ನೋಡ್ತೀವಿ, ಬಿ ಎಡ್ ಅಥವಾ ಡಿ ಎಡ್ ಅಂತ ಏನು ಕರಿತೀವಿ, ಅದು ಹತ್ತಿತ್ತು. ಈ ರೀತಿ ಇತ್ತು. ಅದನ್ನು ಈ ರೀತಿ ಮಾಡಿದಾರೆ ಅವರು. ಆದರೆ ಅದನ್ನು ಪ್ರಸ್ತಾಪ ಮಾಡುವಾಗ ಏನು ಮಾಡಿದರು, ಒಂದು ಸ್ವಲ್ಪ ಬದಲಾವಣೆ ಮಾಡಿಬಿಟ್ಟಾರ ಅವರು. ಅದಕ್ಕೆ ಈ ಇವು ತಪ್ಪು ಕೊಟ್ಟಿದ್ದೀವಿ ನಾವು, ಇಲ್ಲಿ ಕೊಟ್ಟಿರೋವಂಥವು ತಪ್ಪಿವೆ, ಅದನ್ನು ನೀವು ಈ ರೀತಿಯಾಗಿ ತಿಳ್ಕೊಳ್ಳಿ ಅಂತ ಹೇಳ್ಯಾರ ಅದನ್ನು ಅಷ್ಟೇ. ಇಲ್ಲಿದೆ ನೋಡಿ, ಈ ರೀತಿ ಕೊಟ್ಬಿಟ್ಟಿವಿ ನಾವು.
ಇವು ಈ ರೀತಿ ಎಂದು ಭಾವಿಸತಕ್ಕದ್ದು ಅಂತ ಓದಿಕೊಳ್ಬೇಕು ನೀವು ಅಂತ ಹೇಳ್ಯಾರ. ಇದರ ಅರ್ಥ ಈಗ ನಿಮಗೆ ಗೊತ್ತಾಗ್ತಾ ಹೋಯ್ತು. ಇದು ಮೂವತ್ತೈದು ಇದ್ದದ್ದು ಐವತ್ತು ಎರಡು ಸಾವಿರದ ಇಪ್ಪತ್ತೆರಡರ ಬ್ಯಾಚಲ್ಲಿ ಆಗಿತ್ತು. ಅದನ್ನು ನಾವೇನು ಮಾಡ್ತೀವಿ, ಎರಡು ಸಾವಿರದ ಇಪ್ಪತ್ತೆರಡರಿಂದ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಿ ಇ ಟಿ ಏನಿದೆ ಇದನ್ನು ನಾವು ಎಪ್ಪತ್ತು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ ಮುಂದಿದೆ ಇದನ್ನು ನೀವು ಐವತ್ತು ಅಂತ ಪರಿಗಣಿಸಿ ಅಂತ ಹೇಳಿರೋದು ಅಷ್ಟೇ ಅದು. ಸೊ ಇವಾಗ ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಇದು ಐವತ್ತು ಅಂತ ಪರಿಗಣಿಸಬೇಕು ಯಾವುದನ್ನು, ಹಿಂದಿನ ಬ್ಯಾಕಪ್ಪನ್ನು. ಸೊ ಇದರ ಅರ್ಥ ಹಳೇದನ್ನೇ ಮತ್ತೆ ಹೊಸ ತರ್ತಾರ ಅಂತ ಅಲ್ಲ, ಇದನ್ನು ಈಗ ಆಲ್ರೆಡಿ ಅವರು ತಿದ್ದುಪಡಿ ಮಾಡಿಬಿಟ್ಟಾರೆ. ಅಲ್ಲಿ ಅವರು ಹಳೆಯದನ್ನು ಮೆನ್ಷನ್ ಮಾಡುವಾಗ ಎರಡು ಸಾವಿರದ ಇಪ್ಪತ್ತೆರಡರದ್ದು ಮೆನ್ಷನ್ ಮಾಡೋ ಬದಲಿಗೆ ಎರಡು ಸಾವಿರದ ಹದಿನೇಳು ಮತ್ತು ಹತ್ತೊಂಬತ್ತರ ಒಂದು ನೇಮಕಾತಿ ನಿಯಮಾವಳಿಗಳನ್ನೇ ಇಲ್ಲಿ ಮೆನ್ಷನ್ ಮಾಡ್ಯಾರ ಅವರು. ಸೊ ಹಾಗಾಗಿ ಇವುಗಳನ್ನು ಈ ರೀತಿಯಾಗಿ ಓದ್ಕೊಳ್ಳಿ. ಅಂದರೆ ಇಲ್ಲಿ ನೀವು ಇಷ್ಟೇ ಐವತ್ತಿದ್ದನ್ನು ಎಪ್ಪತ್ತು ಮಾಡ್ತಾಯಿದ್ದೀವಿ, ಇಪ್ಪತ್ತಿದ್ದನ್ನು ಯಥಾ ರೀತಿಯಾಗಿ ನಾವು ಟಿ ಇ ಟಿನ ಇಪ್ಪತ್ತೇ ಇಡ್ತಾ ಇದ್ದೀವಿ. ಈ ಇಪ್ಪತ್ತಿರ್ತಕ್ಕಂಥ ಡಿಗ್ರಿಯನ್ನು ನಾವು ಕೇವಲ ಎಂಟು ಮಾಡ್ತಾಯಿದ್ದೀವಿ, ಹತ್ತಿರುವಂಥ ಬಿ ಎಡ್ ಅಥವಾ ಡಿ ಎಡನ್ನು ಎರಡು ಮಾಡ್ತಾಯಿದ್ದೀವಿ ಅಂಥೇಳಿ ನಿನ್ನೆ ಅವರು ಮಾಡಬೇಕಾಗಿತ್ತು. ಸೊ ಅದನ್ನು ನಾನು ಇದೇ ರೀತಿಯಾಗಿ ತಿದ್ದುಪಡಿ ಮಾಡಿನೇ ನಿನ್ನೆ ಎಕ್ಸ್ಪ್ಲೈನ್ ಮಾಡಿದೆ. ಇಲ್ಲಿ ಇದು ಯಾಕೋ ಬದಲಾಗಬೇಕಾಗಿತ್ತು, ಇದು ಆ್ಯಕ್ಚುಲ್ ಬದಲಾಗಿಲ್ಲ ಅಂತಕ್ಕಂಥದ್ದನ್ನು ನಾನು ನಿನ್ನೆ ಹೇಳಿದ್ದೆ. ಸೊ ನಮ್ಮ ತರಗತಿಯನ್ನು ನಿನ್ನೆ ಕೇಳಿದವರಿದ್ದರೆ ಅವರಿಗೆ ಇದು ಕ್ಲಿಯಾರಿಟಿ ಸಿಕ್ಕಿರುತ್ತೆ. ಹಾಗಾಗಿ ನಾವೇನು ಮಾಡ್ಕೋಬೇಕು, ಇದನ್ನೊಂದು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ ಅಂತ. ಅದು ಎರಡನ್ನ ಕಂಪೇರ್ ಮಾಡಿ ಇಲ್ಲಿ ನಿಮಗೆ ಮುಂದಿನ ಪೇಜಲ್ಲಿ ನಾನು ತೋರಿಸ್ತೀನಿ ನೋಡಿ. ಸೊ ಇವೆರಡು ಇಲ್ಲಿದಾವೆ. ಇದು ಹಳೆಯದಿದು ಹಳೆಯದು ಈ ರೀತಿ ಆಗಿರ್ತಕ್ಕಂಥದ್ದು. ಸೊ ಇದನ್ನು ನಾವೊಂದು ಸ್ವಲ್ಪ ಬದಲಾವಣೆ ಮಾಡ್ಕೊಂಡಿದ್ರೆ ಅದು ಅರ್ಥ ಆಗುತ್ತೆ ನಿಮಗೆ. ನೀವು ಮೂವತ್ತೈದನ್ನು ಈ ರೀತಿ ಓದ್ಕೊಂಬಿಡಿ ಅಷ್ಟೇ, ಇದು ಸಿಂಪಲ್. ಸೊ ಹಾಗಾಗಿ ಯಾರೂ ಕನ್ಫ್ಯೂಸ್ ಆಗಬೇಡ್ರಿ. ಫೈನಲ್ ಆಗಿ ಇವಾಗ ನೀವು ನಿರ್ಧಾರ ಮಾಡಬೇಕಾಗಿರೋದಿಷ್ಟೇ, ಸಿ ಇ ಟಿ ಏನಿದೆ, ಸಿ ಇ ಟಿ ಅದು ಈಗ ಎಪ್ಪತ್ತಾಗಿದೆ, ಟಿ ಇ ಟಿ ಏನಿದೆ ಅದು ಇಪ್ಪತ್ತಾಗಿದೆ, ಡಿಗ್ರಿ ಏನಿದೆ ಅದು ಎಂಟಾಗಿದೆ, ಬಿ ಎಡ್ ಅಥವಾ ಡಿ ಎಡ್ ಏನಿದೆ ಅದು ಎರಡಾಗಿದೆ. ಇದೇ ಫೈನಲ್ಲು. ಸೊ ಇದಕ್ಕೆ ಅವ್ರು ಅಬ್ಜೆಕ್ಷನ್ ಕೇಳಿದ್ದಾರೆ. ಈ ತಿದ್ದುಪಡಿ ನಿಯಮ ಏನಿದ್ರು ಇದು ಕೇವಲ ನೀವು G P S T R G P T ಏನೈತಲ್ಲ ಆ ಜಿ ಪಿ ಟಿಯಲ್ಲಿ ಮಾತ್ರ ಇದನ್ನು ಈ ರೀತಿಯಾಗಿ ಪರಿಗಣಿಸಿ ಅಂತಕ್ಕಂಥದ್ದನ್ನು ಒಂದು ಸಣ್ಣ ತಿದ್ದುಪಡಿ ಮುಖಾಂತರವಾಗಿ ಇವ್ರು ತಿಳಿಸಿದ್ದಾರೆ. ಇವನ್ನ ನಿನ್ನೆ ಅವ್ರು ಕರೆಕ್ಷನ್ ಮಾಡಬೇಕಾಗಿತ್ತು, ಮಾಡಿರೋದಿಲ್ಲ. ಸೊ ಹಾಗಾಗಿ ಇದನ್ನು ಮಾಡ್ಯಾರಂತ ಹೇಳ್ತಾ ಇವತ್ತಿನ ಒಂದು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಯಾರೆಲ್ಲ ನಮ್ಮ ಸಹಕಾರ ಕಲಿಕೆ ಚಾನಲ್ ನೋಡ್ತಾ ಇದ್ದಾರೆ, ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನನ್ನು ಒತ್ತಿ ನೋಟಿಫೈ ಆಗಿರಿ. ಯಾಕಂದರೆ ನಾವು ಈ ಮುಂಚೆ ಟಿ ಇ ಟಿಗೂ ಕೂಡ ಉತ್ತಮ ವಿಡಿಯೋಗಳನ್ನು ಕೊಟ್ಟಿದ್ದೇವೆ. ಅದರಲ್ಲಿ ಸುಮಾರು ಒಂದು ಇಪ್ಪತ್ತು ಪ್ರಶ್ನೆಗಳು ನೇರವಾಗಿ ಬರೀ ಕೇವಲ ಒಂದು ಹದಿನೈದು ವಿಡಿಯೋದಲ್ಲಿನೇ ಕೊಟ್ಟಿರ್ತಕ್ಕಂಥದ್ದು ನಾವು. ಹಾಗಾಗಿ ಈ ಸಿ ಇ ಟಿಗೂ ಕೂಡ ಉತ್ತಮ ವಿಡಿಯೋಗಳನ್ನು ನಾವು ಕೊಡ್ತೇವೆ. ನಾವು ಯಾವ ರೀತಿಯಾಗಿ ಓದನ್ನು ಮಾಡಿದ್ವಿ, ನಾವು G P S T R select ಆಗಬೇಕಂದ್ರೆ ಯಾವೆಲ್ಲ ಸ್ಟ್ರಾಟರ್ಜಿ ಬಳಸಿ ಉತ್ತಮ ರ್ಯಾಂಕನ್ನು ಪಡೆದ್ವಿ ಅಂತಕ್ಕಂಥ ಒಂದು ವಿಷಯವನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ನಾವು ಮುಂದಿನ ದಿನಗಳಲ್ಲಿ ವಿಡಿಯೋ ತರಗತಿಗಳನ್ನು ಕೊಡ್ತೀವಿ ಅನ್ನುವಂಥ ಪ್ರಾಮಿಸ್ ಮಾಡ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಒತ್ತಿ ನೋಟಿಫೈ ಆಗಿರಿ. Tata, take care, bye, see you, ಶುಭ ದಿನ. Hello sir, G P S T ಆರ್ಗೆ B Ed ಕಂಪಲ್ಸರಿನಾ? ಇದು ಬಿ ಎಡ್ ಕಂಪಲ್ಸರಿ ಇಲ್ಲ. ಯಾಕಂದರೆ ನೀವು ಡಿ ಎಡ್ ಡಿಗ್ರಿ ಮಾಡಿದರೂ ಕೂಡ ಬರಿಬೋದು, ಡಿ ಡಿ ಪ್ಲಸ್ ಡಿಗ್ರಿ ಆದವರು ಕೂಡ ಜಿ ಪಿ ಟಿ ಬರಿಬೋದು. ಆದರೆ ಬಿ ಎಡ್ ಮಾಡಿದವ್ರು ಒನ್ ಟು ಫಿಫ್ತ್ ಬರೆಯಂಗಿಲ್ಲ. ಹೌದು, ಅದು ನಿಯಮನೇ ಹಂಗಿರೋದು. ಯಾಕಂದರೆ ಸುಪ್ರೀಂ ಕೋರ್ಟ್ನ ಆದೇಶವೇ ಇದೆ. ಅದನ್ನು ಒಂದು ಸ್ವಲ್ಪ ಕ್ಲಾರಿಟಿ ತಿಳ್ಕೊಂಬಿಡ್ರಿ ನೀವು ಯಾರ್ಯಾರು ಬರಿಬೇಕು ಅಂತಕ್ಕಂಥದ್ದನ್ನು. ಇಲ್ಲಿ ನಾವು ಪಿ ಎಸ್ ಟಿ ಆರ್ ಅಂದರೆ ಪ್ರೈಮರಿ ಪ್ರೈಮರಿ ಟೀಚರ್ ಏನಿದೆ, ಪಿ ಎಸ್ ಟಿ ಆರನ್ನು ಪತ್ರಿಕೆ ಟಿ ಇ ಟಿ ಒಂದಾಗಿರಬೇಕು ಕಡ್ಡಾಯ, ಇದು ಪತ್ರಿಕೆ ಒಂದು. ಹಾಗೆ ಇವರು ಡಿ ಎಡ್ ಕಡ್ಡಾಯವಾಗಿ ಮಾಡ್ಕೊಂಡಿರ್ಬೇಕು, ಡಿ ಡಿ ಕಡ್ಡಾಯ. ಅದೇ ರೀತಿ ಇವರಿಗೆ ಯಾವುದೇ ಡಿಗ್ರಿ ಬೇಕಿಲ್ಲ, ಪಿ ಯು ಸಿ ಸಾಕು. ಸೊ ಇಷ್ಟಾಗಿದ್ದರೆ ಸಾಕು, ಅವರು ಪಿ ಎಸ್ ಟಿ ಆರ್ ಬರಿಬೋದು. ಅದೇ G P S T R G P S T R ಯಾರೆಲ್ಲ ಬರಿಬೋದು? ಇಲ್ಲಿ ಪತ್ರಿಕೆ ಎರಡು ಕಡ್ಡಾಯ, ಟಿ ಇ ಟಿ ಪತ್ರಿಕೆ ಎರಡು. ಅದೇ ರೀತಿ ಬಿ ಎಡ್ ಮಾಡಿರ್ಬೇಕು ಅಥವಾ ಡಿ ಡಿ ಪ್ಲಸ್ ಡಿಗ್ರಿ ಆಗಿರ್ಬೇಕು ಅವ್ರದ್ದು. ಪಿ ಯು ಸಿ ಡಿಗ್ರಿ ಆದರೂ ಬರಲ್ಲ, ಮತ್ತೆ ಡಿ ಡಿ ಜೊತೆಗೆ ಡಿಗ್ರಿ ಆಗಿರ್ಬೇಕು, ಆವಾಗ ಮಾತ್ರ ನೀವು ಕೂಡ ಬರಿಬೋದು. ಅದೇ ರೀತಿ ನಿಮಗೆ ಇಲ್ಲಿ ಕಂಪಲ್ಸರಿ ಡಿಗ್ರಿ ಅಂತ ಗೊತ್ತಾಯಿತು. ಸೊ ಡಿ ಎಡ್ ಡಿಗ್ರಿ ಅಥವಾ ಬಿ ಎಡ್ ಡಿಗ್ರಿ ಆಗಿದ್ದರೂ ನೀವು ಬರಿಬೋದು. ಸೊ ಇದು ಯಾರೆಲ್ಲ ಬರಿಬೋದು ಅಂತ ಬಿ ಪಿ ಎಡ್ ಬಗ್ಗೆ ಸ್ವಲ್ಪ ಹೇಳಿ. ಅದೇ ಫಿಸಿಕಲ್ ಟೀಚರ್ ಕಾಲ್ಫಾರ್ಮ್ ಆಗುತ್ತೆ ಅಂತಕ್ಕಂಥದ್ದು ಮಾಹಿತಿ ಈಗಾಗಲೇ ಹೇಳಿದಾರಲ್ಲ ತುಂಬ ಜನ. ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ರೀ ಸರ್. ಹೌದೌದು, ನಾವು ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಆಯ್ಕೆ ಆಗಿದ್ದು.
ಸರ್ ಒಂದು ಡೌಟ್ ಸರ್, ಯಾವಾಗ ಕ್ಲಾಸ್ ಮಾಡ್ತೀರಾ ಸರ್? ನಾವು ಡೈಲಿ ಮಾಡಲಿಕ್ಕೆ ಒಂದು ಸ್ವಲ್ಪ ತೊಂದರೆ ಆಗ್ಬೋದು, ಯಾಕಂದರೆ ಶಾಲಾ ಸಮಯದಲ್ಲಿ ನಾವು ಸ್ವಲ್ಪ ಶಾಲೆ ಕಡೆಗೆ ಬ್ಯುಸಿ ಇರೋದ್ರಿಂದ ಶಾಲೆಯಲ್ಲೂ ಕೂಡ ಅನೇಕ ಇಲಾಖೆಯ ಒಂದು ಆದೇಶಗಳು ಮತ್ತು ಇವು ಇದಾವೆ. ಹಾಗಾಗಿ ಅವುಗಳನ್ನು ಮಾಡ್ಕೊಂಡು ಬಂದು ದಿನ ಕ್ಲಾಸ್ ಕೊಡೋದು ಒಂದು ಸ್ವಲ್ಪ ಕಷ್ಟ ಆಗ್ಬೋದು. Don't worry, ನಾವು ಕಾಲ್ಫಾರ್ಮ್ ಆಗುವ ಸೂಚನೆಗಳು ಹೊರಬಿದ್ದ ತಕ್ಷಣ ದಿನ ಒಂದು ಬೇಕಾದ್ರೆ ಮಾಡ್ತೀವಂತೆ. ಅಲ್ಲಿವರೆಗೂ ಟೂ ಆರ್ ತ್ರೀ ಡೇಸ್ಗೊಮ್ಮೆ, ಎರಡು ಅಥವಾ ಮೂರು ದಿನಗಳಿಗೆ ಒಂದು ನಾವು ಲೈವ್ ಕ್ಲಾಸನ್ನೇ ಕೊಡ್ತೀವಿ. ಅದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಪ್ಡೇಟ್ ಏನಾದರೂ ಇದ್ದರೆ ನಿಮಗೆ on the spot recorded class ಕೂಡ ನಾವು ಕೊಡ್ತಾ ಹೋಗ್ತೀವಿ. ಬೇಕಿದ್ರೆ ನೀವು ನಮ್ಮ ಸಹಕಾರ ಕಲಿಕೆ ಏನಿದೆ ಆ ಸಹಕಾರ ಕಲಿಕೆಯ ಪ್ಲೇಲಿಸ್ಟಲ್ಲಿ ಒಂದು ಸರಿ ನೀವು ಹೋಗಿ ಬನ್ನಿ. ಪ್ಲೇಲಿಸ್ಟಲ್ಲಿ ಎಷ್ಟೆಲ್ಲ ಸಂಪನ್ಮೂಲ ವಿಡಿಯೋಗಳಿವೆ, ಕೇವಲ ನಾವು ಮಾಡಿರ್ತಕ್ಕಂಥದ್ದು ಎಪ್ಪತ್ತಷ್ಟೇ. ಆ ಎಪ್ಪತ್ತು ವಿಡಿಯೋಗಳು ಕೂಡ ಅತಿ ಅಮೂಲ್ಯವಾಗಿರ್ತಕ್ಕಂಥವು, ಸಂಪನ್ಮೂಲ ಭರಿತ ವಿಡಿಯೋಗಳನ್ನೇ ನಾವು ಮಾಡಿರ್ತಕ್ಕಂಥದ್ದು. ಅಲ್ಲಿ ನೀವು ಒಂದು ವಿಡಿಯೋ ಕೂಡ ಒಳಗೋದರೆ ಯಾವುದು ನಿಮಗೆ ಸಮಯ ವೇಸ್ಟ್ ಆಗೋದಿಲ್ಲ, ಅಂಥ ವಿಡಿಯೋಗಳನ್ನೇ ನಾವು ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಚಾನಲ್ ಟ್ರಸ್ಟೆಡ್ ಇದೆ, ನೀವೆಲ್ಲರೂ ಕೂಡ ಟ್ರಸ್ಟ್ ಮಾಡಿ ಇದನ್ನು ಫಾಲೋ ಮಾಡಿರಿ ಅಂತ ಹೇಳ್ತಾ, ಇದೇ ರೀತಿಯಾಗಿರ್ತಕ್ಕಂಥ ಬೇರೆ ನಿಮ್ಮ ಫ್ರೆಂಡ್ಸ್ಗೂ ಇದನ್ನು ತಿಳಿಸಿ. ಹೌದೌದು, ನಾವು ಎರಡು ಸಾವಿರದ ಇಪ್ಪತ್ತೆರಡರ ಲಿಸ್ಟಲ್ಲೇ ಸೆಲೆಕ್ಟ್ ಆಗಿದ್ದು. ಓಕೆ, thank you. ಇಷ್ಟ ಆಗಿತ್ತು, ಏನಾರು ಇದ್ದರೆ ಕಮೆಂಟ್ ಮಾಡಿ ವಿಡಿಯೋಕ್ಕೆ ಅಂತ ಹೇಳ್ತಾ, ಆ ವಿಡಿಯೋಗಳಿಗೆ ನಮ್ಮ ಎಲ್ಲ ಪ್ಲೇಲಿಸ್ಟಲ್ಲೂ G P S T R, H S T R, P H T ಆರ್ಗೆ ಸಂಬಂಧಿಸಿರುವಂಥ ವಿಡಿಯೋಗಳಿವೆ, ಸಂಪೂರ್ಣ ವಿಡಿಯೋಗಳು, ಅವುಗಳನ್ನು ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.